ಹಾಯ್ ಎಲ್ಲರಿಗೂ, welcome to the channel friends. ಗಂಡನ ಮನೆಯಲ್ಲಿ ಸೀಮಂತ ಕಾರ್ಯಕ್ರಮ ಆದ ನಂತರ ತಾಯಿ ಮನೆಯಲ್ಲಿ ಆಗಿತ್ತು. ವೀಡಿಯೋಸ್ ಹಾಗೆ ಇತ್ತು, ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ಎಡಿಟ್ ಮಾಡಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಮನೆಯಲ್ಲಿ ಪ್ರೋಗ್ರಾಮ್ ಎಲ್ಲ ಆದ ನಂತರ ಮನೆಯ ಸ್ವಲ್ಪ ದೂರದಲ್ಲೇ ಒಂದು ಸ್ವರ್ಗ ಹೋಮ್ ಸ್ಟೇ ಇತ್ತು. ಯಾಕೆ ಹೋಗಬಾರ್ದು ಅಂತ ನಾವು ಸಂಜೆ ಹೊತ್ತಿಗೆ ಪ್ರೋಗ್ರಾಮ್ ಎಲ್ಲ ಮುಗಿಸಿದ ನಂತರ ಹೊರಟ್ವಿ ಫ್ರೆಂಡ್ಸ್. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ನೋಡಿ ಮಕ್ಕಳಿಗಂತೂ ತುಂಬ ಖುಷಿ ಆಯಿತು. ಅವರಂತೂ ಫುಲ್ ಜಾಲಿಯಾಗಿ ಎಂಜಾಯ್ ಮಾಡ್ತಾ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಸ್ವಿಮ್ಮಿಂಗ್ ಮಾಡಲಿಕ್ಕೆ ಕೂಡ ಟ್ರೈ ಮಾಡ್ತಾ ಇದ್ರು ಫ್ರೆಂಡ್ಸ್. ಅವರ ಖುಷಿಯನ್ನು ನೋಡಿ ನಮಗೆ ಕೂಡ ತುಂಬ ಖುಷಿ ಆಯಿತು. ಆಫ್ಟರ್ ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾ ಎಂಜಾಯ್ ಮಾಡೋದನ್ನು ನೋಡ್ತಾ ನೋಡ್ತಾ ನಾನು ಕೂಡ ಮ ಅಲ್ಲೇ ಇದ್ದಂತಹ ಹೋಮ್ ಸ್ಟೇ ಉಂಟಲ್ಲ, ಯಾವ ಥರ ಇದೆ ಅಂತ ನೋಡುವ ಅಂತ ಹೇಳಿ ಸ್ವಲ್ಪ ವೀಡಿಯೋಸ್ ಎಲ್ಲ ತೆಗೆದೆ. ನಿಮಗೆ ವ್ಯೂಸ್ ಅಂತ ಹೇಳಿದರೆ ಸೂಪರ್ ಆಗಿದೆ ವ್ಯೂಸ್. ಇದು ನಿಮಗೆ ಮಂಗಳೂರಿಗಿಂತ ಒಂದು ಒಳಗಡೆ ಅಂತ ಹೇಳ್ಬೋದು, ಫೋರ್ಟೀನ್ ಕಿಲೋಮೀಟರ್ಸ್. ನಿಮಗೆ ಸಿಟಿಗಿಂತ ಸ್ವಲ್ಪ ಒಳಗಡೆ, ತುಂಬ ಕ್ರೌಡ್ಗಿಂತ ಸೈಲೆನ್ಸ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ತುಂಬ ನಿಮಗೆ ಪಾರ್ಟಿ ಮಾಡಲಿಕ್ಕೆ ಯಾವ ಥರ ಒಂದು ಲೊಕೇಶನ್ ಬೇಕು ಆ ಥರ ಪರ್ಫೆಕ್ಟ್ ಆಗಿದೆ. ತುಂಬ ಲೊಕೇಶನ್ ನೋಡಿ ಫ್ರೆಂಡ್ಸ್, ವ್ಯೂಸ್ ನೋಡಿ ತುಂಬ ಅಂದರೆ ತುಂಬ ಕ್ಯೂಟ್ ಆಗಿ ಉಂಟು. ಹಾಗೆ ನಿಮಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೂಡ ರೂಮ್ಸ್ ಎಲ್ಲ ಸಿಗುತ್ತೆ. ಹಾಗೆ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ ನಾನು ಕೂಡ ಇದ್ದೇನೆ ಅಂತ ಹೇಳಲಿಕ್ಕೆ ನಿಮಗೆ ಒಂದು ನನ್ನದೇ ವ್ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಹಿಂದ್ಗಡೆಯಿಂದ ಸನ್ಸೆಟ್ ಕೂಡ ಆಗ್ತಾ ಇತ್ತು, ನಿಮಗೆ ಸ್ವಲ್ಪ ತೋರಿಸುವ ಅಂತ ತೋರಿಸ್ತಾ ಇದ್ದೇನೆ ಯಾವ ಥರ ಇದೆ ಅಂತ ನೋಡಿ ಸನ್ಸೆಟ್. ಆ ಫೈನಲ್ ಆಗಿ ನಾನು ಕೂಡ ಹೊರಟೆ ಫ್ರೆಂಡ್ಸ್. ಈ ನಿಮಗೆ ವ್ಲಾಗ್ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.